ಜಗ್ಗಿ ವಾಸುದೇವ್ ವಿರುದ್ಧ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಈತ ಹಲವು ಜನರಿಗೆ ಮೋಸ ಮಾಡಿದ ಆರೋಪಗಳು ಕೂಡ ಇದ್ದಾವೆ. ತನ್ನ ಮಗಳಿಗೆ ಮದುವೆ ಮಾಡಿ ಆಕೆಗೆ ಸ್ಥಿರವಾದ ಸುಖಮಯ ಬದುಕನ್ನ ಕಟ್ಟಿಕೊಟ್ಟು ಅನ್ಯ ಹೆಣ್ಣು ಮಕ್ಕಳಿಗೆ ತಮ್ಮ ಲೌಕಿಕ ಬದುಕನ್ನ ತ್ಯಜಿಸಿ ತಲೆನ ಬೋಳ್ಸ್ಕೊಂಡು ಸನ್ಯಾಸಿಯಂತೆ ಬಾಳ್ಬೇಕು ಅಂತ ಜಗ್ಗಿ ವಾಸುದೇವ್ ಹುರಿದುಂಬಿಸೋದು ಯಾಕೆ ಅಂತ ಗುಮಾನಿ ನಮಗಿದೆ ಅಂತ ನ್ಯಾಯಮೂರ್ತಿ ಶಿವಗಾನಂ ಅವರು ಹೇಳಿದ್ದಾರೆ. ನಮಸ್ಕಾರ, ನಾನು ಸಪ್ನ. ಆಧ್ಯಾತ್ಮಿಕ ಗುರು ಅಂತ ಹೆಸರು ಮಾಡಿರೋ ಜಗ್ಗಿ ವಾಸುದೇವ್ ಉರ್ಫ್ ಸದ್ಗುರು ಒಬ್ಬ ಫ್ರಾಡ್ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ನಾನಾ ಕಾರಣಗಳು ಕೂಡ ಇದಾವೆ. ವಿಜ್ಞಾನ ತಂತ್ರಜ್ಞಾನದ ಇಂದಿನ ಆಧುನಿಕ ಕಾಲದಲ್ಲಿಯೂ ವಿದ್ಯಾವಂತ ಜನರು ಮತ್ತು ಎನ್ ಆರ್ ಐ ಅನುಯಾಯಿಗಳನ್ನ ಹೇರಳವಾಗಿ ಹೊಂದಿರೋ ಹೊಸ ಯುಗದ ಸ್ವಯಂ ಘೋಷಿತ ದೇವಮಾನವ ಈ ಸದ್ಗುರು. ಇವರ ತಾರ್ಕಿಕ ಕೌಶಲ್ಯಗಳು ದೇಶ ಬಿಟ್ಟು ಪರಾರಿಯಾಗಿರೋ ಸ್ವಯಂ ಘೋಷಿತ ದೇವಮಾನವ ನಿತ್ಯಾನಂದನನ್ನ ಹೋಲುತ್ತೆ ಅಂದ್ರೆ ತಪ್ಪಾಗೋದಿಲ್ಲ. ನಿತ್ಯಾನಂದನ ಆಟಗಳು ಜನರಿಗೆ ಗೊತ್ತಾದ ಬಳಿಕ ನೆಟ್ಟಿಗರು ನಿತ್ಯಾನಂದ ಅವರನ್ನ ನೇರವಾಗಿ ಗೇಲಿ ಮಾಡ್ತಾ ಇದ್ದಾರೆ. ಆದ್ರೆ ಜಗ್ಗಿ ವಾಸುದೇವ್ ತನ್ನ ಅರೆಬೆಂದ ಜ್ಞಾನದಿಂದ ಇಂಗ್ಲಿಷ್ ಭಾಷೆಯಲ್ಲಿ ಸಕ್ಕರೆ ಲೇಪಿತ ಹುಸಿ ವಿಜ್ಞಾನ ಮತ್ತು ಮೂಢನಂಬಿಕೆಗಳನ್ನ ಜನರ ತಲೆಗೆ ತುಂಬಿ ಬ್ರೈನ್ ವಾಶ್ ಮಾಡಿ ಅವರನ್ನ ಮೌಢ್ಯಕ್ಕೆ ದೂಡ್ತಾ ಇದ್ದಾರೆ. ಹೀಗಾಗಿ ಬಹುತೇಕ ಜನರು ಈತನನ್ನ ನಂಬ್ತಾರೆ. ಈತನ ಬಂಡವಾಳವು ಈಗ ಜನರ ಮುಂದೆ ಬಟ ಬಯಲಾಗ್ತಾ ಇದೆ. ಅಂದಹಾಗೆ ಈ ಜಗ್ಗಿ ವಾಸುದೇವ್ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಅಕ್ರಮವಾಗಿ ಭೂಮಿನ ಪಡೆದು ಇಶಾ ಫೌಂಡೇಶನ್ನ ನಿರ್ಮಾಣ ಮಾಡಿದ್ರು. ಬಳಿಕ ಎರಡ್ ಸಾವಿರದ ಹದಿನೇಳರಲ್ಲಿ ಕಾವೇರಿ ಉಳಿಸಿ ಕಾವೇರಿ ಕೂಗು ಹೆಸರಿನಲ್ಲಿ ಜನರಿಂದ ತಲಾ ನಲವತ್ತೈದು ರೂಪಾಯಿನಂತೆ ಹಣನ ಪಡೆದು ಕೋಟ್ಯಾಂತರ ರೂಪಾಯಿ ಹಣವನ್ನ ಸಂಗ್ರಹ ಮಾಡಿ ಆ ಹಣನ ಬಳಸ್ಕೊಂಡು ಸದ್ಗುರು ಅಂತ ಹೇಳ್ಕೊಂಡು ಮುನ್ನೆಲೆಗೆ ಬಂದಿದ್ದಾರೆ. ಇದೀಗ ಅವರು ಸುದ್ದಿಯಲ್ಲಿದ್ದಾರೆ. ಹೌದು, ಸದ್ಗುರು ವಿರುದ್ಧದ ನಾನಾ ಪ್ರಕರಣಗಳು ಮದ್ರಾಸ್ ಹೈಕೋರ್ಟ್ನಲ್ಲಿ ವಿಚಾರಣೆಯಲ್ಲಿದ್ದಾವೆ. ಅದರಲ್ಲೊಂದು ಪ್ರಕರಣದ ವಿಚಾರಣೆ ಮಂಗಳವಾರ ನಡೆದಿದೆ. ತನ್ನ ಮಗಳಿಗೆ ಮದುವೆ ಮಾಡಿ ಆಕೆಗೆ ಸ್ಥಿರವಾದ ಸುಖಮಯ ಬದುಕನ್ನ ಕಟ್ಟಿಕೊಟ್ಟಿರೋ ಜಗ್ಗಿ ವಾಸುದೇವ್ ಅಲಿಯಾಸ್ ಸದ್ಗುರು ತಮ್ಮ ತಲೆ ಬೋಳಿಸ್ಕೊಂಡು ಲೌಕಿಕ ಬದುಕನ್ನ ತ್ಯಜಿಸಿ ಸನ್ಯಾಸಿಯಂತೆ ಬಾಳ್ಬೇಕು ಅಂತ ತಮ್ಮ ಯೋಗ ಕೇಂದ್ರಗಳಲ್ಲಿ ಯುವತಿಯರನ್ನ ಹುರಿದುಂಬಿಸೋದು ಯಾಕೆ ಅಂತ ಮದ್ರಾಸ್ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಮದ್ರಾಸ್ ಹೈಕೋರ್ಟ್ ಪ್ರಶ್ನೆ ಮಾಡಿದ್ದು ಸೇರಿದಂತೆ ಸದ್ಗುರು ಬಗೆಗಿನ ಕೆಲವು ವಿಚಾರಗಳ ಬಗೆಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಇದೀಗ ಸದ್ಗುರುಗೆ ಮದ್ರಾಸ್ ಹೈಕೋರ್ಟ್ ಪ್ರಶ್ನೆ ಕೇಳಿರೋ ವಿಚಾರಕ್ಕೆ ಬರೋಣ. ಕೊಯಮತ್ತೂರಿನ ತಮಿಳುನಾಡು ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಪ್ರೊಫೆಸರ್ ಎಸ್ ಕಾಮರಾಜು ಅವರು ಹೈಕೋರ್ಟ್ನಲ್ಲಿ ಜಗ್ಗಿ ವಾಸುದೇವ್ ಅವರ ವಿರುದ್ಧ ಹೆಬಿಯಸ್ ಕಾರ್ಪಸ್ ಅಡಿಯಲ್ಲಿ ಮೊಕದ್ದಮೆಯನ್ನ ದಾಖಲಿಸಿದ್ದಾರೆ. ತಮ್ಮ ನಲವತ್ತೆರಡು ಮತ್ತು ಮೂವತ್ತೊಂಬತ್ತರ ವಯಸ್ಸಿನ ಇಬ್ಬರು ವಿದ್ಯಾವಂತ ಹೆಣ್ಣು ಮಕ್ಕಳನ್ನ ಕಾಯಮಾಗಿ ಇಶಾ ಯೋಗ ಸೆಂಟರ್ನಲ್ಲಿ ನೆಲೆಸುವಂತೆ ಅವರ ಬ್ರೈನ್ ವಾಶ್ ಮಾಡಲಾಗಿದೆ. ಅಲ್ಲದೆ ಅವರಿಗೆ ವೈಮನಗಳನ್ನ ಮರೆಸುವಂತಹ ಯಾವುದೋ ಬಗೆಯ ಆಹಾರ ಮತ್ತು ಔಷಧಿಯನ್ನ ನೀಡಲಾಗ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಅವರ ಅರ್ಜಿಯ ವಿಚಾರಣೆಯನ್ನ ನ್ಯಾಯಮೂರ್ತಿಗಳಾದ ಎಸ್ ಎಂ ಸುಬ್ರಹ್ಮಣ್ಯ ಮತ್ತು ವಿ ಶಿವಗಾನಂ ದ್ವಿಸದಸ್ಯ ಪೀಠ ನಡೆಸಿದೆ. ವಿಚಾರಣೆಯ ಸಮಯದಲ್ಲಿ ಇಬ್ಬರೂ ಹೆಣ್ಣು ಮಕ್ಕಳು ತಮ್ಮ ಸ್ವ ಇಚ್ಛೆಯ ಪ್ರಕಾರ ಕೊಯಮತ್ತೂರಿನ ವೆಳ್ಳಿಯನ್ಗಿರಿ ಬೆಟ್ಟದ ತಪ್ಪಲಿನ ಯೋಗ ಕೇಂದ್ರದಲ್ಲಿ ನೆಲೆಸಿರುವುದಾಗಿ ಹೇಳಿಕೆಯನ್ನು ನೀಡಿದ್ದಾರೆ. ಈ ವೇಳೆ ನ್ಯಾಯಮೂರ್ತಿಗಳು ಹೆಣ್ಣು ಮಕ್ಕಳ ಜೊತೆಗೆ ಕುಶಲೋಪರಿ ನಡೆಸಿ ಈ ವಿಷಯದ ಬಗ್ಗೆ ಆಳವಾಗಿ ಕೆದ್ಕೋದಕ್ಕೆ ಬಯಸಿದ್ದಾರೆ. ಆದರೆ isha foundation ಪರ ವಕೀಲ ಕೆ ರಾಜೇಂದ್ರ ಕುಮಾರ್ ಅವರು ಇದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸಿ ಈ ಪ್ರಕರಣವನ್ನ ಹಿಗ್ಗಿಸುವಂತಿಲ್ಲ, ವಯಸ್ಕರಿಗೆ ತಮ್ಮ ದಾರಿಯನ್ನ ತಾವು ಆರಿಸಿಕೊಳ್ಳೋ ಸ್ವಾತಂತ್ರ್ಯ ಇದೆ, ಹೇಗಿರುವಾಗ ನ್ಯಾಯಾಲಯದ ಸಂಶಯ ತಮಗೆ ಅರ್ಥ ಆಗ್ತಾ ಇಲ್ಲ ಅಂತ ನ್ಯಾಯಮೂರ್ತಿಗಳನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ವೇಳೆ ನ್ಯಾಯಮೂರ್ತಿಗಳು ಸಂಪೂರ್ಣ ನ್ಯಾಯವನ್ನ ಒದಗಿಸೋದು ನ್ಯಾಯಾಲಯದ ಕರ್ತವ್ಯ ಆಗಿದೆ. ಹಾಗಾಗಿ ಸಂವಿಧಾನದ ಎರಡ್ನೂರ ಎಪ್ಪತ್ತಾರನೆಯ ವಿಧಿಯ ಪ್ರಕಾರ ವಿಷಯದ ಆಳಕ್ಕಿಳಿದು ನ್ಯಾಯನ ಒದಗಿಸಬೇಕಾಗಿದೆ. ನೀವು ನಿರ್ದಿಷ್ಟ ಕಕ್ಷಿದಾರರನ್ನ ಅಂದ್ರೆ ಇಶಾ ಫೌಂಡೇಶನ್ನ ಪ್ರತಿನಿಧಿಸಿ ವಾದಿಸ್ತಾ ಇದ್ದೀರಿ, ಹೀಗಾಗಿ ನಿಮ್ಗೆ ಅರ್ಥ ಆಗೋದಿಲ್ಲ. ಆದ್ರೆ ಈ ನ್ಯಾಯಾಲಯ ಯಾರ ಪರವಾಗಿಯೂ ಇಲ್ಲ, ಯಾರದೇ ವಿರೋಧವಾಗಿಯೂ ಇಲ್ಲ. ಕಕ್ಷಿದಾರರಿಗೆ ನ್ಯಾಯ ಸಲ್ಲಿಸುವುದಷ್ಟೇ ನಮ್ಮ ಕೆಲಸ, ನಮ್ಮ ಕರ್ತವ್ಯ ಅಂತ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ನ್ಯಾಯಮೂರ್ತಿಗಳು ಇಬ್ಬರು ಹೆಣ್ಣು ಮಕ್ಕಳಿಗೆ ಪ್ರಶ್ನೆಯೊಂದನ್ನ ಕೇಳಿದೆ. ನೀವು ಆಧ್ಯಾತ್ಮದ ಹಾದಿಯಲ್ಲಿದ್ದೀರಿ ಅಂತ ಹೇಳ್ಕೊಳ್ತಾ ಇದ್ದೀರಿ, ಆದ್ರೆ ನಿಮಗೆ ಜನ್ಮ ಕೊಟ್ಟವರನ್ನ ನಿರ್ಲಕ್ಷ್ಯ ಮಾಡೋದು ಪಾಪ ಅಂತ ನಿಮ್ಗೆ ಅನ್ಸೋದಿಲ್ವಾ? ನಿಮ್ಮ ಪೋಷಕರ ಬಗ್ಗೆ ನಿಮ್ಮಲ್ಲಿ ಅದೆಷ್ಟೊಂದು ದ್ವೇಷ ಇದೆ ಅನ್ನೋದನ್ನ ನಿಮ್ಮ ಮಾತಿನಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ತನ್ನ ಮಗಳಿಗೆ ಮದುವೆ ಮಾಡಿ ಆಕೆಗೆ ಸ್ಥಿರವಾದ ಸುಖಮಯ ಬದುಕನ್ನ ಕಟ್ಟಿಕೊಟ್ಟು ಅನ್ಯ ಹೆಣ್ಣು ಮಕ್ಕಳಿಗೆ ತಮ್ಮ ಲೌಕಿಕ ಬದುಕನ್ನ ತ್ಯಜಿಸಿ ತಲೆನ ಬೋಳ್ಸ್ಕೊಂಡು ಸನ್ಯಾಸಿಯಂತೆ ಬಾಳ್ಬೇಕು ಅಂತ ಜಗ್ಗಿ ವಾಸುದೇವ್ ಹುರಿದುಂಬಿಸೋದು ಯಾಕೆ ಅಂತ ಗುಮಾನಿ ನಮಗಿದೆ ಅಂತ ನ್ಯಾಯಮೂರ್ತಿ ಶಿವಗಾನಂ ಅವರು ಹೇಳಿದ್ದಾರೆ. ಅಲ್ಲದೆ ವಿಚಾರಣೆಯ ವೇಳೆ isha foundation ವಿರುದ್ಧ ಹಲವಾರು ಕ್ರಿಮಿನಲ್ ಮೊಕದ್ದಮೆಗಳಿದಾವೆ. ಅಲ್ಲಿ ಕೆಲಸ ಮಾಡೋ ವೈದ್ಯನೊಬ್ಬನ ಮೇಲೆ ಇತ್ತೀಚೆಗೆ ಪೋಕ್ಸೋ ಕೇಸ್ ಹಾಕಲಾಗಿದೆ ಅಂತ ಅರ್ಜಿದಾರರ ಪರ ವಕೀಲ ಎಂ ಪುರುಷೋತ್ತಮನ್ ಅವರು ನ್ಯಾಯಾಲಯದ ಗಮನನ ಸೆಳೆದಿದ್ದಾರೆ. ಹೌದು, ವಕೀಲ ಪುರುಷೋತ್ತಮನ್ ಹೇಳಿದಂತೆ ಇಶಾ ಫೌಂಡೇಶನ್ನಲ್ಲಿ ಜಗ್ಗಿ ವಾಸುದೇವ್ ವಿರುದ್ಧ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಈತ ಹಲವು ಜನರಿಗೆ ಮೋಸ ಮಾಡಿದ ಆರೋಪಗಳು ಕೂಡ ಇದ್ದಾವೆ. ಹೀಗಾಗಿ ಈ ವಿಷಯದ ಕುರಿತು ಮತ್ತಷ್ಟು ಗಮನ ಹರಿಸೋ ಅಗತ್ಯ ಇದೆ. isha foundation ವಿರುದ್ಧ ದಾಖಲಾಗಿರೋ ಕ್ರಿಮಿನಲ್ ಪ್ರಕರಣಗಳ ವಿವರವನ್ನ ಸಲ್ಲಿಸುವಂತೆ ಸೋಮವಾರ ತಮಿಳುನಾಡು ಸರ್ಕಾರಕ್ಕೆ ಮದ್ರಾಸ್ ಹೈಕೋರ್ಟ್ ನಿರ್ದೇಶನವನ್ನ ನೀಡಿದೆ. ಜಗ್ಗಿ ವಾಸುದೇವ್ ಮೇಲೆ ಇರೋ ಆರೋಪಗಳನ್ನ ನೋಡೋದಕ್ಕೂ ಮೊದಲು ಈ ಜಗ್ಗಿ ವಾಸುದೇವ್ ಯಾರು ಅನ್ನೋ ಬಗ್ಗೆ ತಿಳ್ಕೊಳ್ಳೋಣ. ಈ ಜಗ್ಗಿ ವಾಸುದೇವ್ ಅನ್ನೋರು ಇತ್ತೀಚಿನ ವರ್ಷಗಳಲ್ಲಿ ಮುನ್ನೆಲೆಗೆ ಬಂದವರು. ಈತ ಸುಮಾರು ನಾಲ್ಕುನೂರು ವರ್ಷಗಳಷ್ಟು ಹಿಂದಿನ ತಮ್ಮ ಜನ್ಮಗಳ ಅರಿವನ್ನ ಹೊಂದಿರೋದಾಗಿ ಹೇಳ್ಕೊಂಡಿದ್ದಾರೆ. ಈ ಬಗ್ಗೆ ಅರುಂಧತಿ ಸುಬ್ರಹ್ಮಣ್ಯಂ ಅವರು ಬರೆದಿರೋ ಸದ್ಗುರು ಜೀವನ ಚರಿತ್ರೆ more than a life Sadhguru ಎಂಬ ಪುಸ್ತಕದಲ್ಲಿ ಹೇಳಲಾಗಿದೆ. ಮರಣದ ಸಮಯದಲ್ಲಿ ಹೊಂದಿದ್ದ ಸಂಪೂರ್ಣ ಅರಿವಿನಿಂದಾಗಿ ಸದ್ಗುರು ತಮ್ಮ ಮುಂದಿನ ಜನ್ಮದಲ್ಲಿ ಆಧ್ಯಾತ್ಮಿಕ ಮಹತ್ವಾಕಾಂಕ್ಷಿಯಾಗಿ ಜನಿಸಿದ್ದಾರೆ ಅಂತ ಅರುಂಧತಿ ಅವರು ಅವರು ಬರೆದಿರೋ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಅಂದಹಾಗೆ ಈ ಜಗ್ಗಿ ವಾಸುದೇವ್ ಅಲಿಯಾಸ್ ಜಗದೀಶ್ ವಾಸುದೇವ್ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಕರ್ನಾಟಕದ ಮೈಸೂರಿನಲ್ಲಿ ತೆಲುಗು ಕುಟುಂಬದಲ್ಲಿ ಜನಿಸಿದವರು. ಸದ್ಗುರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಜಿ ಕುಮಾರಿ ಅವರನ್ನ ವಿವಾಹ ಆಗಿದ್ರು. ಇವರಿಗೆ ರಾಧೆ ಎಂಬ ಮಗಳು ಕೂಡ ಇದ್ದಾರೆ. ಆಕೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮದುವೆಯನ್ನು ಕೂಡ ಮಾಡಿಸಿದ್ದಾರೆ. ಜಗ್ಗಿ ವಾಸುದೇವ್ ಅವರು ತಮ್ಮ ಜೀವನೋಪಾಯಕ್ಕಾಗಿ ಆರಂಭದಲ್ಲಿ ಮೈಸೂರಿನಲ್ಲಿ ಕೋಳಿ ಫಾರ್ಮ್ನ ನಡೆಸ್ತಾ ಇದ್ರು. ಈತ ಸಿದ್ಧ ಸಮಾಧಿ ಯೋಗ ಕೇಂದ್ರದಲ್ಲಿ ಯೋಗದ ತರಬೇತಿ ಪಡೆಯೋವರೆಗೂ ಕೂಡ ಇವರಿಗೆ ಯೋಗದ ಬಗ್ಗೆ ಯಾವುದೇ ಗಂಧ ಗಾಳಿನೂ ಕೂಡ ತಿಳಿದಿರಲಿಲ್ಲ. ಆ ನಂತರದಲ್ಲೇ ಸಾವಿರದ ಒಂಬೈನೂರ ಎಂಬತ್ತಾರು ಮತ್ತು ಎಂಬತ್ತೇಳರ ನಡುವೆ ಹೈದರಾಬಾದ್, ಬೆಂಗಳೂರು ಮತ್ತು ಮೈಸೂರಿನಲ್ಲಿದ್ದ ರಿಷಿ ಪ್ರಭಾಕರ್ ಯೋಗ ಕೇಂದ್ರಕ್ಕೆ ಯೋಗವನ್ನ ಕಲಿಸೋದಕ್ಕೆ ತೆರಳಿದ್ರು. ಆನಂತರ ಗುರುಜಿ ರಿಷಿ ಪ್ರಭಾಕರ್ ಅವರು ವಾಸುದೇವ್ ಅವರನ್ನ ಕೊಯಮತ್ತೂರಿಗೆ ಕಳಿಸಿದ್ರು. ಆ ಬಳಿಕ ವಾಸುದೇವ್ ತಮ್ಮ ಗುರುಜಿಯಿಂದ ಬೇರ್ಪಟ್ಟು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತಮ್ಮದೇ ಆದ isha foundation ಅನ್ನ ಸ್ಥಾಪನೆ ಮಾಡಿದ್ರು. ಈ ಬಗ್ಗೆ ನ್ಯೂಸ್ ಲಾಂಡ್ರಿ ಜೊತೆಗೆ ಮಾತನಾಡಿದ್ದ ಸಿದ್ಧ ಸಮಾಧಿ ಯೋಗ ಶಿಕ್ಷಕ ಸುಬ್ರಹ್ಮಣ್ಯನ್ ರೆಡ್ಡಿ ಅವರು, ಜಗ್ಗಿ ವಾಸುದೇವ್ ಅವರು ಸಿದ್ಧ ಸಮಾಧಿ ಯೋಗದ ಅತ್ಯುತ್ತಮ ಶಿಕ್ಷಕರಲ್ಲಿ ಒಬ್ರು. ಗುರುಜಿಯವರಿಗೂ ಕೂಡ ಇವರು ಆಪ್ತರಾಗಿದ್ರು. ಆದ್ರೆ ಅವರು ಇದ್ದಕ್ಕಿದ್ದಂತೆ ಗುರುಜಿಯವರಿಂದ ಬೇರ್ಪಟ್ಟು ಕೊಯಮತ್ತೂರಿನಲ್ಲಿ ಯೋಗವನ್ನ ಕಲಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಸದ್ಗುರುಗಳು ಈಗ ಏನ್ ಕಲಿಸ್ತಾರೋ ಅದನ್ನ ರಿಷಿ ಪ್ರಭಾಕರ್ ಅವರ ಕೋರ್ಸ್ಗಳಿಂದ ಕಲ್ತದ್ದು ಅಂತ ಹೇಳಿದ್ದಾರೆ. ಇನ್ನು isha foundation ಆರಂಭ ಆದಾಗಿಂದನೂ ಅಲ್ಲಿ ಹಲವಾರು ಅಕ್ರಮಗಳು ನಡೆದಿದ್ದಾವೆ ಅನ್ನೋ ಆರೋಪಗಳು ಕೂಡ ಇದ್ದಾವೆ. ಮೊದಲನೇದಾಗಿ ಕೊಯಮತ್ತೂರಿನ ಇಕ್ಕರೈ ಬೋಲುವಾಂಪಟ್ಟಿಯಲ್ಲಿ ಬರೋಬ್ಬರಿ ನಲವತ್ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಎಕರೆ ಅರಣ್ಯ ಭೂಮಿಯನ್ನ ಅಕ್ರಮವಾಗಿ ಒತ್ತುವರಿನ ಮಾಡಿಕೊಂಡು ನೂರ ಹನ್ನೆರಡು ಅಡಿ ಆದಿಯೋಗಿ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ ಅನ್ನೋ ಆರೋಪ ಇದೆ. ಗಮನಾರ್ಹವಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಯಮತ್ತೂರು ವಿಭಾಗದ ಅಂದಿನ ಜಿಲ್ಲಾ ಅರಣ್ಯಾಧಿಕಾರಿಗಳು isha foundation ಕಾಂಪೌಂಡ್ ಗೋಡೆ ಮತ್ತು ಮುಂಭಾಗದ ಗೇಟನ್ನ ಅರಣ್ಯ ಭೂಮಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಆ ಸ್ಥಳಗಳಿಗೆ ನಿರಂತರವಾಗಿ ಜನರು ಭೇಟಿ ನೀಡೋದ್ರಿಂದ ಆನೆಗಳ ಆವಾಸ ಸ್ಥಾನಕ್ಕೆ ತೊಂದರೆ ಆಗತ್ತೆ. ಇದನ್ನ ಗಮನಿಸಿ ಕಟ್ಟಡಗಳನ್ನ ನಿರ್ಮಾಣ ಮಾಡೋದಕ್ಕೆ ಫೌಂಡೇಶನ್ಗೆ ಎಚ್ ಎ ಸಿ ಎ ಅನುಮೋದನೆ ನೀಡೋದಕ್ಕೆ ನಿರಾಕರಿಸಿದ್ರು. ಆ ಬಳಿಕ ಇತ್ತೀಚೆಗೆ ಅವರನ್ನ ಕೊಯಮತ್ತೂರಿನಿಂದ ಒದ್ದು ಓಡಿಸಲಾಯಿತು. ಕೊಯಮತ್ತೂರನ್ನ ಖಾಲಿ ಮಾಡಿದ ಜಗ್ಗಿ ವಾಸುದೇವ್ ಕರ್ನಾಟಕದ ಚಿಕ್ಕಬಳ್ಳಾಪುರದ ಅವಲಗುರ್ಕಿಗೆ ಬಂದು ಇಲ್ಲಿ ನೂರಾರು ಎಕರೆ ಸರ್ಕಾರಿ ಭೂಮಿಯನ್ನ ಬೃಹತ್ ಆದಿಯೋಗಿ ಪ್ರತಿಮೆಯನ್ನ ನಿರ್ಮಾಣ ಮಾಡೋದಕ್ಕೆ ಬಳಸ್ಕೊಂಡಿದ್ದಾರೆ. ಕೊಯಮತ್ತೂರಿನ ಅರಣ್ಯದ ಜಾಗದಲ್ಲಿ ಅಕ್ರಮವಾಗಿ isha foundation ನಿರ್ಮಾಣ ಮಾಡಿದ್ದು ಒಂದು ಕಡೆ ಆದ್ರೆ, isha foundation ಅಲ್ಲಿ ಅಕ್ರಮ ಅವ್ಯವಹಾರಗಳು ನಡೀತಾ ಇದ್ದಾವೆ ಅನ್ನೋ ಆರೋಪಗಳು ಕೂಡ ಇದಾವೆ. ಅದೇ ಆರೋಪಗಳ ಮೇಲೆ ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನೋಂದಾಯಿಸಲ್ಪಟ್ಟಿರೋ ಜಗ್ಗಿ ವಾಸುದೇವ್ ಅವರ isha foundation ಆಂತರಿಕ ಕಂದಾಯ ಸೇವೆಯ ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಐವತ್ತಾರು ಪಾಯಿಂಟ್ ನಾಲ್ಕು ಮೂರು ಕೋಟಿ ನಿವ್ವಳ ಆದಾಯವನ್ನು ತೋರಿಸಿದೆ. ಇದರಲ್ಲಿ ಸುಮಾರು ಮೂವತ್ತೈದು ಪಾಯಿಂಟ್ ಎಂಟು ಒಂದು ಕೋಟಿ ರೂಪಾಯಿ ದೇಣಿಗೆಯಿಂದ ಬಂದಿದೆ ಅಂತ ಹೇಳ್ಕೊಂಡಿದೆ. ಹೇಳಿ ಕೇಳಿ ಇಂತಹ ಫೌಂಡೇಶನ್ಗಳಿಗೆ ಆದಾಯದ ಮೂಲಗಳೇ ಇರೋದಿಲ್ಲ. ದೇಣಿಗೆಗಳು ಮತ್ತು ಕೊಡುಗೆಗಳೇ ತಮ್ಮ ಆದಾಯದ ಮೂಲಗಳು ಅಂತ ಹೇಳ್ಕೊಳ್ತವೆ. ಜೊತೆಗೆ ಆದಾಯ ತೆರಿಗೆ ಕಾಯ್ದೆಯಡಿ ತೆರಿಗೆ ವಿನಾಯಿತಿ ಕೂಡ ಇದೆ. ಇನ್ನೊಂದು ಪ್ರಮುಖ ವಿಚಾರ ಏನಂದ್ರೆ, ಜಗ್ಗಿ ವಾಸುದೇವ್ ಅಲಿಯಾಸ್ ಜಗದೀಶ್ ಅವರ ಪತ್ನಿ ವಿಜಯ್ ಕುಮಾರಿ ಅವರನ್ನ ಜಗ್ಗಿ ವಾಸುದೇವ್ ಅವರೇ ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಜಗ್ಗಿ ವಾಸುದೇವ್ ಅವರ ವಿರುದ್ಧ ಅವರ ಮಾವ ಅಂದ್ರೆ ವಿಜಯಕುಮಾರಿ ಅವರ ತಂದೆ ಬೆಂಗಳೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. isha foundation ಯೋಗ ಕೇಂದ್ರದಿಂದ ಎರಡ್ ಸಾವಿರದ ಹದಿನಾರರಿಂದ ಈವರೆಗೆ ಆರು ಮಂದಿ ನಾಪತ್ತೆ ಆಗಿದ್ದಾರೆ ಅಂತ ಕೂಡ ವರದಿಯಾಗಿದೆ. ಅವರಲ್ಲಿ ಇಲ್ಲಿಯವರೆಗೂ ಯಾರೂ ಕೂಡ ಮರಳಿ ಬಂದಿಲ್ಲ ಅಥವಾ ಪತ್ತೆ ಆಗಿಲ್ಲ. ಆರು ಮಂದಿಯ ನಾಪತ್ತೆ ಪ್ರಕರಣದಲ್ಲಿ isha foundation ವಿರುದ್ಧ ಮದ್ರಾಸ್ ಹೈಕೋರ್ಟ್ಗೆ ಪೊಲೀಸರು ಅಫಿಡವಿಟ್ ಅನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ isha foundation, ಇಶಾ ಯೋಗ ಕೇಂದ್ರದಿಂದ ಆರು ಮಂದಿ ನಾಪತ್ತೆ ಆಗಿದ್ದಾರೆ ಅನ್ನೋದು ಸಂಪೂರ್ಣ ಸುಳ್ಳು ಮತ್ತು ಆಧಾರ ರಹಿತ ಅಂತ ವಾದ ಮಾಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಮೂಲದ ಸ್ವೀಡಿಷ್ ಪ್ರಜೆಯೊಬ್ಬರು ಕೊಯಮತ್ತೂರಿನ ಅಲಂದೊರೈ ಪೊಲೀಸ್ ಠಾಣೆಯಲ್ಲಿ isha foundation ವಿರುದ್ಧ ವಂಚನೆಯ ದೂರನ್ನ ದಾಖಲು ಮಾಡಿದ್ದಾರೆ. ಯೋಗ ಸೆಷನ್ಗಳು ಮತ್ತು ಯಂತ್ರ ಸಮಾರಂಭಕ್ಕಾಗಿ ತಾನು ಫೌಂಡೇಶನ್ಗೆ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ಪಾವತಿಸಿದ್ದೇನೆ, ಆದ್ರೆ ನನಗೆ ಬಿಲ್ ಬದಲಿಗೆ ದೇಣಿಗೆಯ ರಶೀದಿ ನೀಡಲಾಗಿದೆ ಅಂತ ಜಿಯಾ ಬಾಲು ಅವರು ಆರೋಪ ಮಾಡಿದ್ದಾರೆ. ಇನ್ನು ವಾಸುದೇವ್ ಅವರೊಂದಿಗೆ ಕೈಲಾಸ ಮಾನಸ ಸರೋವರಕ್ಕೆ ಹದಿಮೂರು ದಿನಗಳ ಪ್ರವಾಸಕ್ಕೆ ಪ್ರತಿ ವ್ಯಕ್ತಿಗೆ ಬರೋಬ್ಬರಿ ಐವತ್ತು ಲಕ್ಷ ರೂವರೆಗೆ ವೆಚ್ಚ ಆಗುತ್ತೆ. ಭಕ್ತರಿಗೆ ನಾನಾ ರೀತಿಯ ಪ್ಯಾಕೇಜ್ಗಳನ್ನ ನೀಡೋ ಮೂಲಕ isha foundation ಭಾರಿ ಹಣನ ದೋಚ್ತಾ ಇದೆ. ಅದರಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಮೂರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ, ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳ ಪ್ಯಾಕೇಜ್ಗಳು ಕೂಡ ಸೇರಿದಾವೆ. ಅದೇ ರೀತಿ ವಾಸುದೇವ್ ಅವರೊಂದಿಗೆ ಹಿಮಾಲಯಕ್ಕೆ ಮೋಟಾರ್ ಸೈಕಲ್ನಲ್ಲಿ ಹನ್ನೆರಡು ದಿನಗಳ ಪ್ರಯಾಣದ ಬೆಲೆ ಪ್ರತಿ ವ್ಯಕ್ತಿಗೆ ಹನ್ನೆರಡು ಲಕ್ಷ ರೂಪಾಯಿ ಆಗಲಿದೆ. ಐದು ದಿನಗಳ ವಾರಾಣಸಿ ಪ್ರವಾಸಕ್ಕೆ ವಾಸುದೇವ್ ಅವರ ಕಂಪನಿಯಲ್ಲಿ ಐದು ಲಕ್ಷ ರೂಪಾಯಿಗಳವರೆಗೆ ವೆಚ್ಚ ಆಗುತ್ತೆ. ಮತ್ತು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಐವತ್ತು ಸಾವಿರ ರೂಪಾಯಿ ಹಾಗೂ ರಾಮೇಶ್ವರಂ ಅಥವಾ ಮಧುರೈಗೆ ಐದು ದಿನಗಳ ಪ್ರವಾಸ ಒಬ್ಬ ಭಕ್ತನಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ವೆಚ್ಚ ಆಗುತ್ತೆ. ಈ ಎಲ್ಲಾ ಆಧ್ಯಾತ್ಮಿಕ ಪ್ರವಾಸಗಳನ್ನ ಮಾರಾಟ ಮಾಡೋದ್ರಿಂದ isha foundation ವರ್ಷಕ್ಕೆ ಸುಮಾರು ಅರವತ್ತು ಕೋಟಿ ರೂಪಾಯಿ ಆದಾಯವನ್ನ ಗಳಿಸ್ತಾ ಇದೆ. ಇದಲ್ಲದೆ ಶಿವರಾತ್ರಿ ಉತ್ಸವದ ವೇಳೆಯೂ ಕೂಡ ಭಕ್ತರಿಗೆ ಪ್ರವೇಶ ಶುಲ್ಕವಾಗಿ ಭಾರಿ ಹಣನೇ ದೋಚ್ತಾ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕಾವೇರಿ ಉಳಿಸಿ ಕಾವೇರಿ ಕಾಲಿಂಗ್ ಹೆಸರಿನಲ್ಲಿ ಪ್ರತಿ ವ್ಯಕ್ತಿಗೆ ನಲವತ್ತೈದು ರೂಪಾಯಿಯಂತೆ ಜನರಿಂದ ಸಂಗ್ರಹ ಮಾಡಿ ಭಾರಿ ಹಣವನ್ನು ವಸೂಲಿ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಕೂಡ ಇದೆ.
ಜಗ್ಗಿ ವಾಸುದೇವ್ ಅವರ ಮೇಲೆ ಇರೋ ಆರೋಪಗಳಲ್ಲಿ ಅತಿ ದೊಡ್ಡ ಆರೋಪ ಅಂದ್ರೆ ಜಗ್ಗಿ ವಾಸುದೇವ್ ಅವರು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಇಶಾ ಕ್ಯಾಂಪಸ್ನಲ್ಲಿ ನಡೀತಾ ಇರೋ ಅತ್ಯಾಚಾರಗಳನ್ನ ಮುಚ್ಚಿಡ್ತಾ ಇದ್ದಾರೆ ಅನ್ನೋ ದೊಡ್ಡ ಆರೋಪ ಕೂಡ ಇದೆ. ಇನ್ನು isha foundation ವಿರುದ್ಧ ದಾಖಲಾದ ಎಲ್ಲ ಕ್ರಿಮಿನಲ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಮದ್ರಾಸ್ ಹೈಕೋರ್ಟ್ ನೀಡಿದ ಆದೇಶದ ನಂತರ ನೂರ ಐವತ್ತು ಪೊಲೀಸ್ ಅಧಿಕಾರಿಗಳ ತಂಡ ಕೊಯಮತ್ತೂರಿನ ತೊಂಡಮರ್ತೂರ್ನಲ್ಲಿ isha foundation ಆಶ್ರಮಕ್ಕೆ ತೆರಳಿದ್ದು ಶೋಧ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಮಠಗಳು, ದೇವರ ಹೆಸರಿನ ಆಶ್ರಮಗಳು ಜನರನ್ನ ಸುಲಿಗೆ ಮಾಡೋ ತಾಣಗಳಾಗ್ತಾ ಇದ್ದಾವೆ. ದೇವರು ಮೌಢ್ಯವನ್ನೇ ಬಂಡವಾಳ ಮಾಡಿಕೊಂಡು ಜನರ ತಲೆಗೆ ಭಯವನ್ನ ತುಂಬೋ ಮೂಲಕ ಭಕ್ತಿಯ ಹೆಸರಿನಲ್ಲಿ ತಮ್ಮ ಕೈಗೊಂಬೆಗಳಂತೆ ಆಡಿಸ್ತಾ ಇದ್ದಾರೆ. ಜನ ಯಾರ ಮಾತನ್ನು ಮೀರಿದ್ರು ದೇವರ ಹೆಸರಿನಲ್ಲಿ ವಂಚಿಸೋರೋ ಮಾತನ್ನ ಮೀರೋದಿಲ್ಲ ಅನ್ನೋದೇ ಅವರ ಅಸ್ತ್ರ ಆಗಿದೆ. ಅದಕ್ಕೆ ದಾಳವಾಗಿಟ್ಕೊಂಡು ಅತ್ಯಾಚಾರ, ಅನಾಚಾರ, ಶೋಷಣೆ ಸುಲಿಗೆ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಜನರಲ್ಲಿರೋ ದೇವರ ಮೇಲಿನ ಭಕ್ತಿ ಮತ್ತು ಭಯವನ್ನೇ ಬಂಡವಾಳ ಮಾಡಿಕೊಂಡು ಮುನ್ನೆಲೆಗೆ ಬಂದವರು ಈ ಜಗ್ಗಿ ವಾಸುದೇವ್. ಆದ್ರೆ ಆತನ ಅನಾಚಾರಗಳು ಕೆಲವೇ ವರ್ಷಗಳಲ್ಲಿ ಬಯಲಾಗಿದೆ. ಆದರೂ ಚಿಕ್ಕಬಳ್ಳಾಪುರದಲ್ಲಿ ಆತನ isha foundation ಆರಂಭವಾಗಿದ್ದು ಇಲ್ಲಿಯೂ ಸುಲಿಗೆ ಆರಂಭ ಆಗಿದೆ. ಅದಕ್ಕೂ ಆದಷ್ಟು ಬೇಗ ಬ್ರೇಕ್ ಬೀಳಬೇಕು. ನ್ಯಾಯಾಲಯದಲ್ಲಿ ಜಗ್ಗಿಯ ವಂಚನೆಗಳು ಸಾಬೀತಾಗಿ ಆತನನ್ನ ಜೈಲಿಗಟ್ಟಬೇಕು. ಜನರಲ್ಲಿ ಮೌಢ್ಯದ ವಿರುದ್ಧದ ಅರಿವು ಬೆಳಿಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.